ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. Welcome back to my channel. So ಇವತ್ತು ನಾನು ಮತ್ತೊಂದು ಮದುವೆ ವ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪ ಯಾವಾಗಲೂ ಇವಳು ಮದುವೆ ಮಾಡ್ತಾನೆ ಇರ್ತಾಳೆ ಅನ್ಕೋಬೇಡಿ. ಇವತ್ತು ನನ್ನ ಬೆಸ್ಟ್ ಫ್ರೆಂಡು ಚಪ್ರ ಶಾಸ್ತ್ರ, ಬಳೆ ಶಾಸ್ತ್ರ, ಎಲ್ಲ ಶಾಸ್ತ್ರ ಇದೆ, ಅರ್ಶಿನ ಶಾಸ್ತ್ರ.
ಅರ್ಶಿನ.
ಸೊ ಬನ್ನಿ, ಅವ್ರ ಮನೇಲಿ ಯಾವ್ಯಾವ ಶಾಸ್ತ್ರ ಹೇಗೆ ನಡೆಯುತ್ತೆ ಅಂತ ನಾನು ತೋರಿಸ್ತೀನಿ. ನನ್ನ ಜೊತೆ ಕ್ಯಾಮ್ರಾ ಪರ್ಸನ್ ಆಗಿ ನಿಂತಿರೋದು ಸುಪ್ಪು. ಅವನು ಆಮೇಲೆ ತೋರಿಸ್ತೀನಿ. ಸೂಪರ್ ಆಗಿ ರೆಡಿ ಆಗಿದ್ದಾಳೆ. Let's go. ನೋಡಿ, ನಮ್ಮ ಚೈತ್ರ ಫುಲ್ ಭಕ್ತಿಯಿಂದ ಬೇಡ್ಕೊಂತ ಇದ್ದಾಳೆ. ನಮ್ಮ ಮದುಮಗಳು ನಿನ್ನೆ ಮೆಹಂದಿ ಹಾಕ್ಸ್ಕೊಂಡ್ಲು.
ಹೋಗಿ ಬೇಗ.
ಏ, ಚೆನ್ನಾಗಿ ಹಾಕಿದಾರೆ ಕಣೆ.
ಚೆನ್ನಾಗಿದಾರಲ್ಲ ರಾಜಾರಾಣಿದು ಸಂತ
ಓಹೋ, ಚೇತು ಸಂತು ಚೆನ್ನಾಗಿ.
ರಾಜ ಇರೋ ಕಡೆ ಸಂತ ಬರ್ಬೇಕಿತ್ತು, ರಾಣಿ ಇರೋ ಕಡೆ ನಂದು ಬರ್ಬೇಕಿತ್ತು. ಉಲ್ಟಾ ಪಲ್ಟಾ ನೇಮ್ ಹಾಕ್ಸ್ಬಿಟ್ಟಿದೀನಿ.
ಹೋಗ್ಲಿ ಬಿಡು, ಪರವಾಗಿಲ್ಲ, ಚೆನ್ನಾಗಿದೆ.
ಹಲೋ ಗಾಯ್ಸ್,
ನಮ್ಮ ಆಂಟಿ ಇನ್ನೂ ರೆಡಿ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಆಂಟಿ ರೆಡಿ ಆಗ್ತಾರೆ.
ರೆಡಿ ಆಗ್ಬೇಕು.
ಬನ್ನಿ ಬನ್ನಿ. ಓ, ಇದು ಯಾವ ಪೂಜೆಗೆ?
ಅಕ್ಕಿ ಪೂಜೆ ಶಾಸ್ತ್ರ.
ಓಕೆ.
ನಾನು ಮೇಲೆ ಹೋಗ್ತೀನಿ ಮೇಕಪ್ಗೆ.
ಹಾ ಹಾ ಬಂದೆ. ಹಾಯ್ ಮಾಡು ಬಂಡು. ಗುಡ್ ಬಾಯ್. ಈ ದಿನ ನಾನು ಚೈತ್ರ ಮನೆ ರೀಚ್ ಆಗೋಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗಿತ್ತು. ಅಷ್ಟರಲ್ಲಿ ಎರಡು ಶಾಸ್ತ್ರ ಮುಗಿಸಿದ್ರಂತೆ. ಸೊ ಎನಿವೇ ನಾನು ಚಪ್ರಶಾಸ್ತ್ರ ಮತ್ತು ಅಕ್ಕಿ ಶಾಸ್ತ್ರನ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಯಿತು. ಸೊ ನಾನು ಹೋದಾಗ ಕರೆಕ್ಟಾಗಿ ಚಪ್ರಶಾಸ್ತ್ರ ಮಾಡಿದರು. ಇವಾಗ ಇಲ್ಲಿ ಅಕ್ಕಿ ಶಾಸ್ತ್ರ ನಡೀತಿದೆ. ಸೊ ಇದಾದಮೇಲೆ ಅವಳು ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಆಗ್ತಾಳೆ.
ಹ್ಞೂ, ಆಯ್ತು, ಸುಮ್ಮನೆ ಈಗ ಮಧ್ಯಾಹ್ನ ತನಕ ಆಯ್ತವೆ. ಅಲ್ಲಿ ಬೇಕಾದ್ರೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಖಾಲಿ
ತಗೋ ದರ್ಶಿತಾ.
ರೆಡಿ ಮಾಡ್ಬೇಕು. ನಿಮಗೆ ನೈನ್ ಓ ಕ್ಲಾಕಿಗೆ ಬರಕ್ಕೆ ಹೇಳಿದ್ನಲ್ವಾ?
ಬಳೆ ಎರಡು ಎರಡು ಹಾಯ್ಕೋಬೇಕಣಮ್ಮ.
ಗುಡ್ ಬಾಯ್.
ಅವನ ಹೆಸರನ್ನೇ ಮರ್ತ್ಬಿಟ್ರು ಎಲ್ರು.
ನಿಜ ಅವಳ ಹೆಸರೇ ಮರ್ತೋಗಿದಲ್ಲ.
ಏ ಚಂದ್ರಿ, ಹೋಗೆ ಸಾಕು.
ಹಾಯ್ ಮಾಡು Suppu.
Hi hi Swathi viewers, please ಅದೆಲ್ಲ ಹಾಕ್ಬೇಡ.
ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ಸುಪ್ಪು.
ಎಷ್ಟು ಟೈಮ್ ಇವಾಗ?
ನೋಡಿ, ನಮ್ಮ ಸುಪ್ಪು ಮತ್ತೆ ಹೋಗಿ ನೀಟಾಗಿ ರೆಡಿಯಾಗಿ ಬಂದಿದ್ದಾಳೆ. ಆಕ್ಚುಲಿ ಚೆನ್ನಾಗಿದೆ. ಸೊ ಮೆನು ಏನೇನಿದೆ ಅಂತ ನಮಗೆ ಸುಪ್ಪು ಇವಾಗ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾಳೆ. ಮೊಸರು ಬಜ್ಜಿ ಇದೆ. ಓಕೆ, ಪೊಂಗಲ್, ಪೊಂಗಲ್, ಖಾರ ಪೊಂಗಲ್, ಸಾರು ಇಡ್ಲಿಗೆ, ಓಕೆ, ಕೇಸರಿ ಬಾತು, ಓಕೆ, ಇಡ್ಲಿ, ರವೆ ಇಡ್ಲಿ, ಆಮೇಲೆ ಚಟ್ನಿ. ಚಟ್ನಿ ಕಾಣಿಸ್ಲಿಲ್ಲ, ಚಟ್ನಿ. ಓಕೆ, ಇಲ್ಲಿ ಉದ್ದಿನ ವಡೆ. ಹಾ, ವೆರಿ ಗುಡ್. ಬನ್ನಿ, ಇವಾಗ ಟಿಫನ್ ಮಾಡೋಣ.
ಹಾ, ಇಲ್ಲಿ ಬೆಳಕಿದೆ. ನಮ್ಮ ಮಲ್ಲುಕುಟ್ಟಿ ತರ ಕಾಣಿಸ್ತಿಲ್ಲ ಸುಪ್ಪು. ಎಂದ ಚೋರು ಕಾಯ್ಚು.
ಹಾಯ್ ಫ್ರೆಂಡ್ಸ್, ಸೊ ಇವತ್ತು ಸ್ವಾತಿ ನನ್ನ ಹಳದಿ ಸೆರೆಮನಿಗೆ ಬಂದಿದ್ದಾಳೆ. ಸೊ ಇವಾಗ ತಾನೇ ಜಸ್ಟ್ ರೆಡಿ ಆಗಿದ್ದೀವಿ. ಇನ್ನೇನು ರಾಹುಕಾಲ ಸ್ಟಾರ್ಟ್ ಆಗುತ್ತೆ, ಮೇಲೋಗಿ ಹಳದಿ ಶುರು ಮಾಡಬೇಕು. ಹೇಗೆ ಕಾಣಿಸ್ತಿದೆ ಈಗ?
ಸೂಪರ್ ಆಗಿದೆ ನೋಡಿ. ಇನ್ನೊಂದ್ಸತಿ ತಿರುಗು, ಇನ್ನೊಂದ್ಸತಿ ತಿರುಗು. ಹಾ, ಫಸ್ಟ್ ಯಾವ ಶಾಸ್ತ್ರ ಆಯ್ತು ಬೆಳಗ್ಗೆ?
ಬೆಳಗ್ಗೆ ಏನೋ ನಮ್ದು ಮನೆ ದೇವ್ರ ಪೂಜೆ ಆಗಿ, ಅಕ್ಕಿ ಶಾಸ್ತ್ರ ಮಾಡಿ, ಚಪ್ರದ ಪೂಜೆ ಮಾಡಿ, ಇವಾಗ ಹಳದಿ ಶಾಸ್ತ್ರ.
ಅರ್ಶ ಎಸ್, ಇವಾಗ ಟೈಮ್ ಟೆನ್ ಥರ್ಟಿ ಆಗಿದೆ ಅನ್ಸುತ್ತೆ.
ಎಸ್, ರಾಹುಕಾಲ ಸ್ಟಾರ್ಟ್ ಆಗುತ್ತೆ, ಬೇಗ ಬನ್ನಿ ಹೋಗೋಣ.
ಎಸ್, ಬನ್ನಿ ಹೋಗೋಣ.
ಎಲ್ಲವ್ರಂತೆ.
ಬಂದ್ರು ಇಲ್ಲೇ ಕೆಳಗೆ.
ಇಲ್ಲೇ ಕೆಳಗಿದ್ದಾರೆ ಆಂಟಿ.
ನಿಧಾನ ಬರವ ತಾಯಿ.
ಲತಾ ಕಳ್ಸತ್ತ ಲತಾ.
ಹಾ, ಸುಪ್ಪು ತರ್ತಿದ್ದಾಳೆ, ಕಳ್ಸಲ್ಲ.
ಆಗೋಯ್ತಂತ ಯಾವ್ದಲ್ವಂತೆ ಬೇರೆ.
ನೋಡಿ ಇವ್ರ ಔಟ್ಫಿಟ್ ಎಷ್ಟು ಚೆನ್ನಾಗಿದೆ. ಆಕ್ಚುಲಿ ಚೆನ್ನಾಗಿದೆ ಹರ್ಷಿತಾ ಅವ್ರ ಡ್ರೆಸ್.
ಬರಬರ್ನು ಮಾಡ್ಲಿಲ್ಲ, ಅದ್ ಯಾರು ಬಿದ್ರು.
ಬಾಮ್ಮ,
ಒಂಚೂರು ಹಿಂಗ ಅನ್ನವ ಬಲ್ಗಾಲ್ ಮುಂದಾಗೆ ಬರ್ಬೇಕು.
ಅಷ್ಟೇ. ಹಾ, ಇನ್ನೇನು ಬೇರೆ?
ನಮಸ್ಕಾರ ಮಾಡ್ಕೊಳಪ್ಪ ಫಸ್ಟ್.
ಸ್ಮೈಲ್ ಮಾಡ್ಕೊಂಬಾ ಚೈತ್ರ.
ಪ್ರೇಯರ್ ಮಾಡು, ಐದು ನಿಮಿಷ
ಒಣೆ ಇಡಕ್ ಆಗ್ಬೇಕಲ್ಲ ಸಣ್ಣ ತಾಂಬ.
ಪ್ರೇಯರ್ ಮಾಡು.
ದೇವ್ರೇ ಒಳ್ಳೇದ್ ಮಾಡಪ್ಪ, ನಗ್ ನಗ್ತಾ ಮದ್ವೆ ನಡೆಯಂಗ್ ಮಾಡಪ್ಪ ಅನ್ನು.
ಕೊಡಿಲಿ ಮನೆ.
ಅಯ್ಯೋ ಯಾಕೋ ಬಣ್ಣ ರೀ. ಸೊ ಇಲ್ಲಿ ಹುಡುಗಿ ಪಕ್ಕ ಗುಂಡ್ಕಲ್ನ ಇಡ್ತಾರೆ. ಸೊ ಅವ್ರ ಪ್ರಕಾರ ಅದು ಮದುವೆ ಹುಡುಗ ಅಂತ. ಸೊ ಚೈತ್ರಾಗ ನಾವು ಅರ್ಶಿನ ಹಚ್ಚೋಕ್ಕೂ ಮುಂಚೆ ಅವ್ರಿಗೆ ಅರ್ಶಿನ ಹಚ್ಚೋ ಒಂದು ಶಾಸ್ತ್ರ.
ಮುಂದಕ್ಕೆ ನಿಂತ್ಕೊ ಒಂಚೂರು ಆ ಕಡೆ.
ಈಗ ಇದು ಇದು ಸ್ವಲ್ಪ ದೀಪ ಉದ್ದಾಸ್ರಪ್ಪ ಇದು ದೀಪ ದೀಪ.
ಒಂದ್ ದಾರ ಕೊಡಿ. ತಗೋ.
ಅರ್ಶಿನ ಯಾಕೋ ಮೆಹಂದಿ ಕಲರ್ ಆಗ್ಬಿಟ್ಟಿದ್ಯಲ್ಲ ಅಂತ.
ಮಮ್ಮಿ ಅಲ್ಲಿ
ನಿಮ್ಮ ಅಮ್ಮನೇ ಹಾಕೊಟ್ಟಿದ್ ಕಣಮ್ಮ, ಕಳ್ಸಿದ್ದೀನಿ.
ಅದು ಸಖತ್ ಪ್ಯೂರ್ ಐತದು.
ಹ್ಞೂ, ನಿಮ್ಮ ಅಮ್ಮನೇ ಸೂದಿತ್ತು ಕಳಿಸ್ದೆ.
ನಿನಗೆ ಹಳದಿ ಹಳದಿ ಕಾಣ್ತೀಯ ಅಂದ್ಬಿಟ್ಟು ಹಾಕ್ತೆ ನಾನು.
ಅರ್ಶನಕ್ಕಿಂತ ಜಾಸ್ತಿ ಅದೇ ಹಾಕು. ಹ್ಞೂ, ನಿಮ್ಮ ಅಮ್ಮ ಸೂದಿತ್ತು.
ಅದು ಜಾಸ್ತಿ
ಸೂಪರ್ ಚಿನ್ನಿ. ಓ
ಕುಂಕುಮ
ಇಟ್ಟಿದ್ದೀನಿ.
ತಗೋ, ಅಕ್ಕಸ್ತಿ ಐತಲ್ಲ ಹಾಕು.
ಸೊ ರಾಹುಕಾಲ ಮುಗಿಯೋಷ್ಟರಲ್ಲಿ ಫಸ್ಟಲ್ಲಿ ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಹಚ್ಚಿದ್ರು, ಯಾಕಂದರೆ ಅದಾದಮೇಲೆ ಫೋಟೋಸ್ ತಗೋಬೋದು ಅಂತ. ಅದಾದಮೇಲೆ ನಾವು ಪ್ರಾಪರಾಗಿ ಹಳದಿ ಶಾಸ್ತ್ರ ಮಾಡಿದ್ದು. ಹಾಂ,
ಇದು ಇಟ್ಕೋ ಚೈತ್ರನ್ ಫೋನ್.
ಬ್ಯಾಕ್ ಫುಲ್ ಬೇಜಾರ ಹಿಂದೆ ನೋಡ್ಬೇಕು ಮೇಡಮ್, ಇದಕ್ಕೆ ಈ ಕಡೆ ನೋಡಿ, ಸ್ಟ್ರೈಟ್ ಆಗಿದೆ. ಹಾಂ
ನಮ್ಮ ಹುಡುಗಿಗೆ ಪೋಸ್ ಹೇಳ್ಕೊಡೋದೇ ಬೇಡ, ಅವಳು ಸಖತ್ತಾಗಿ ಮಾಡ್ತಾಳೆ.
One start.
ನೋಡಿ ನಮ್ಮ ಅಪ್ಕಮಿಂಗ್ ಹೀರೋಯಿನ್ ಚೈತ್ರ. ಅಲ್ಲಲ್ಲಲ್ಲೇ ಹ್ಮ್ ಹ್ಮ್
ಆ ಮೂವಿ ಡಿ ಒ ಪಿ ನಾವೇ. Three two one start.
smile. ಅಲ್ಲಲ್ಲೇ
Super.
ನೋಡಿ ನಮ್ಮ ಅಕ್ಕ ಬುಕ್ಕಸ್ ನನ್ನ ಲೈಫ್ ಟೈಮ್ ಬೆಸ್ಟ್ is. ಹತ್ತು ವರ್ಷ ಆಯ್ತು ಆಕ್ಚುಲಿ ನಾವಿಬ್ರು, ನಾವು ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಆಗಿ. ಯಾ ಒಂದ್ ಡಿಕೆಡ್ ಮೇಲೆ ಆಯ್ತು, ಹನ್ನೊಂದು ವರ್ಷ ಆಯ್ತು ಕಣೆ.
ಹಾಂ ಮೇಡಮ್, ಇಲ್ಲಿ ನೋಡಿ, ಫೋಟೋ ನೋಡಿ. ಏ ಬಾರ ಚಿನ್ನ ಈ ಕಡೆ.
ನೋಡಿ ಈ ತರ
One start.
ನೀನ್ ಕೊಡು. ಮುತ್ತು ಕೊಡು ಬಂಡರಿ. ನಮ್ ತರ್ಲೆ ಚೈತ್ರ ಅಲ್ಲಿ ಆಂಟಿ ಅಂಕಲ್ಗೆ ಪ್ರ್ಯಾಂಕ್ ಮಾಡಿದ್ರು, ನೀವೇ ನೋಡಿ.
Two one start.
ಜಾಲಿ ಆಗವ್ರೆ.
ನಾವೇನಾದ್ರೂ ಹೊರಗೆ ನಿಲ್ಬೇಕಾ?
ಇಲ್ಲ ಇಲ್ಲ, ಕರೆಕ್ಟ್ ಆಗಿದೆ. Three two one start.
ಏ ಚೆನ್ನಾಗಿ ಬಂದಿದೆ. ತಂಪು ಗಾಳಿ. ಮನಸ್ಸಲಾಯೋ ತರ ಕಾಣಿಸ್ತಿದೆ ನೋಡಿ. ತರ್ಲೆ ತರ್ಲೆ ಹುಡುಗ ತೋರ್ಸಿದ್ನಲ್ಲ, ಅವ್ನು ಬಂದ್ ನಮ್ಮ ಮೇಲೆಲ್ಲ ಬೀಳ್ತಾ ಇದ್ದಾನೆ.
ಫಸ್ಟ್ ಟೈಮ್ ಹಾಕಿರೋದು ಮೂಗ್ಬಟ್ಟು.
ಚೆನ್ನಾಗಿದೆ.
ಚೈತ್ರ, ಕಸಿನ್ಸ್ ಎಲ್ಲ ಒಂದು ತಗೊಳ್ಳೋಣ ಬಾರ.
ಮನೆಯವರೆಲ್ಲ ಅರ್ಶಿನ ಶಾಸ್ತ್ರ ಅಂತ ಓಡಾಡ್ತಿದ್ರೆ ಈ ಹುಡ್ಗ ನೋಡಿ. ತರ್ಲೆ ಸುಬ್ಬ, ಏಯ್ ನೋಡಿ, ಫೋಟೋಗ್ರಾಫರ್ಸ್ಗಿಂತ ನಮ್ ಈ ಆಂಟಿನೇ ಪೋಸ್ ಎಲ್ಲ ಹೇಳ್ಕೊಡ್ತಾ ಇರೋದಾಗ್ಲಿಂದ.
ಏ ಅವರಿಬ್ರು ಕೈ ಹಿಡ್ಕೊಳ್ಳಮ್ಮ ನೀನಿಲ್ಲ. ಹೇಳ್ಕೊಡ್ಬೇಕಾ ಅವಳಿಗೆ?
ನೋಡಿ, ಅಕ್ಕ ತಂಗಿರು ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಮಿನಿಟ್ ಅಲ್ಲಿ ಹೇಗ್ ಬರುತ್ತೆ ನೋಡ್ಬೇಕು. ಸರ್ಪ್ರೈಸ್ ಡಾನ್ಸ್ ರೆಡಿ ಆಗುತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತರಲ್ಲಿ. ನೋಡಿ ನೋಡಿ, ನಮ್ಮ ಹುಡುಗಿ ಸ್ಪಾಂಟೇನಿಯಸ್ ಆಗಿ ಕಲಿತಾ ಇದ್ದಾಳೆ.
ಇದು ಬೇಸ್ ಜಾಸ್ತಿ ಆಯ್ತಲ್ಲ ಸಾ?
ಮಲ್ಕೊಂಡೆಲ್ಲ ವಿಡಿಯೋ ತೆಗಿತಿದ್ದಾನೆ, ಮಲ್ಕೊಂಡೆಲ್ಲ ವಿಡಿಯೋ.
ಒಂದೂವರೆ ಲಕ್ಷ ಫೋನ್ ಹೆಂಗ್ ಮಾಡ್ತಾವ್ ನೋಡು.
ಸಾಕು. ಇದು ನಾನು ಮಾಡ್ತೇನೆ. ನಮ್ಮ ಹುಡುಗಿ ನೋಡಿ ಇವಾಗ ಬ್ರೇಕ್ಫಾಸ್ಟ್ ತಿಂತಿದ್ದಾಳೆ. ಎಷ್ಟಾಗಿದೆ ಟೈಮ್? ಟ್ವೆಲ್ ಅರೌಂಡ್ ಆಗಿದೆ ಅನ್ಸುತ್ತೆ. ಆಂಟಿ ನೀವೆಲ್ಲ ಟಿಫಿನ್ ಮಾಡಿದ್ರಾ? ಹಾಯ್ ಮಾಡಿ ಅಂಕಲ್, ನೀವು ಹಾಯ್ ಮಾಡಿ.
ಹಾಯ್,
ಹೆಂಗ ಅನ್ಸ್ತಿದೆ ಮಗಳು ಮದ್ವೆ ಶಾಸ್ತ್ರ ಮಾಡ್ತಿರೋದು?
ಇದೆ, ತುಂಬಾ ಖುಷಿ ಆಗ್ತಾ ಇದೆ, ಖುಷಿ ಖುಷಿಯಾಗಿ ಮಾಡ್ತಾ ಇದೀವಿ.
ಹಾ ಆ ಬ್ಯಾಕ್ ಗ್ರೌಂಡ್ ನಾಯ್ಸ್ ಜಾಸ್ತಿ ಇದೆ ಅನ್ಸುತ್ತೆ. ವಾ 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 ವಾ.
ಫೋಟೋಗ್ರಾಫರ್ ಮರೆದಂಗೆ ಹೇಳಿ.
ಎಲ್ರು ಇಲ್ಲಡಿ ಒಂದ್ಸತಿ. ವೆರಿ ಗುಡ್, ಚೆನ್ನಾಗ್ ಬಂತು. ಆಕ್ಚುಲಿ ಫೋಟೋದವ್ರ ಹತ್ರ ಒಂದ್ ರೌಂಡ್ ಈ ತರ ತೆಗ್ಸ್ಕೊಳ್ಳಿ. ನಾನು ಹಂಗೆ ರೋಸ್ ಕಡೆ ಒಂದ್ ವಿಡಿಯೋ ತಗೋತೀನಿ. ಬಾಬಾ
ನಿನ್ ಮದ್ವೆ ಫೋಟೋದಲ್ಲಿ ಭಂಡಾರಿನೇ ಫೋಟೋ.
ಹ್ಞೂ ಕಣೆ, ನಿಜ. ಇಲ್ಲಡಿ ಇಲ್ಲಿ
ಬರೀ ಇದೆಯಾ ಕಾಯಿ ಕಾಯಿ ಎಲ್ಲ ಹೋಯ್ತಾ ಇರ್ತಾ ನನ್ಗೆ.
ಬಾರಿ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟ್ ಅಲ್ಲಿ ಕೂರೋಣ ಬಾ.
ಹಾಕ್ಲಿ ಬಿಡು, ಏನಾಗಲ್ಲ. ಹಾಕೋದೆಲ್ಲ.
ನಮ್ ಚೈತ್ರ ತಂಗಿದು ಸಂಪ್ರೀತಾ, ಅವಳ ಔಟ್ಫಿಟ್ ನೋಡಿ ಎಷ್ಟ್ ಚೆನ್ನಾಗಿದೆ. ಎಲ್ ತಗೊಂಡಿದ್ ಸಂಪು?
ಇಲ್ಲೇ ಡ್ಯಾನ್ಸ್ ಮಾಡ್ತಂತೆ.
ಚಿಕ್ಕಪೇಟೆಲ್ ತಗೊಂಡ್ರಾ? ಚೆನ್ನಾಗಿ. ಒಂದ್ಸತಿ ಹಿಂಗ್ ಟ್ವರ್ಲ್ ಮಾಡು.
ಇವಳು ಡ್ಯಾನ್ಸ್ ಮಾಡ್ತಾಳಂತೆ.
ಆಯ್ತಾ, ನಾವು ಸ್ಟಾರ್ಟ್ ಮಾಡಿ ಟೈಮ್ ಆಗ್ಬಿಡುತ್ತೆ ಬಳಕೆ.
ನಾವು ready ready start.
Three two one start.
ಈಗಿನ ಮಕ್ಳು ಯಾವ ರೇಂಜ್ ಫೋನ್ ನೋಡ್ಕೊಂಡಿರ್ತಾರೆ ನೋಡಿ. ಅಲ್ಲೆಲ್ಲ ಮನೆಯವ್ರ ಸಂಭ್ರಮ ನಡೀತಿದ್ರೆ ಇವಂದಿಲ್ಲ ಒಂದ್ ಸಂಭ್ರಮ. ಅರ್ಶನ ಬಿದ್ಮೇಲೆ ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಾ ಇದ್ದಾಳೆ.
ಚಿಕ್ಕ ಸ್ಟೂಲ್ ಇತ್ತಲ್ಲ, ಇಲ್ಲ ಪುಟಾಣಿಗಳ ಸ್ಟೂಲ್ ಇತ್ತಲ್ಲ.
ಸರ್ ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ,
ಸ್ಮೈಲ್ ಮಾಡ್ಬೇಕು ಇಬ್ರು.
ನೋಡ್ಬೇಕು. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ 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 ನೋಡಿ, ಇವಾಗ ನೋಡಿ ಮೇಡಮ್, ಇಲ್ಲಿ ನೋಡ್ಬೇಕು ಫೋಟೋ ಇದು.
ಆದಷ್ಟು ಬೇಗ ಮದ್ವೆ ಆಗ್ಲಿ, ಈ ವರ್ಷದಲ್ಲೇನೆ ಮದ್ವೆ ಆಗ್ಲಿ.
ಏ
ಕರೆಕ್ಟ್ ಇಲ್ಲ ಮೇಡಮ್, ಇಲ್ಲಿ ನೋಡ್ಬೇಕು.
ನಾನ್ ವಿಡಿಯೋಲಿ ಒಂದೆರಡು ಫೋಟೋ.
ಮಾತಾಡ್ಬೋದು ಎತ್ತಗಡೆ.
ಇವ್ರು ಅಡ್ಡ ಬಂದ್ಬಿಟ್ರು.
ಚಪ್ಪಲಿ.
ಫೋನ್ ಮಾಡು.
ಹಾ, ಇನ್ನು ಆಯ್ತು. ಆಮೇಲೆ ನೀರ್ ಹಾಕ್ಬಿಟ್ಟು ಸೀರೆ ಚೇಂಜ್ ಮಾಡ್ಬೇಕಲ್ಲ.
ಆರ್ತಿಗೆ ಏನ್ ಮಾಡೋದು?
ಏನಿಲ್ಲ, ಮುರ್ಕ ಇದು ಮುರ್ಕಣ್ಣಿಂದ ಎಲೆ ಕಿತ್ಬಿಟ್ಟು.
ಅದೇನಿಲ್ಲ. ಬರ್ತಾವ್ರೆ ಬರ್ತಾವ್ರೆ, ಫೋನ್ ಮಾಡ್ತಾರೆ.
ಹ್ಮ್ ಅದಕ್ಕೆ ಹಂಗಂತ ಅದಕ್ಕೆ ಹಂಗಂತ ಅವ್ರ ಅಬ್ರಿಗೆ. ಆ.
ಹಚ್ಚು. ಏ, ನಾನೇ ಚೈತ್ರಂಗ್ ನೀಟಾಗಿ ಹಾಕಿಲ್ಲ ಅರ್ಶನಾನ. ಹಣೆ ಮೇಲೆ ಹಚ್ಚು, ಹಣೆ ಮೇಲೆ. ಫೋಟೋಗೆಲ್ಲ ಚೆನ್ನಾಗಿ ಬರುತ್ತೆ.
ಇರಮ್ಮ, ಅರ್ಶಿನ ಇದೆ, ನಾನು ತರ್ತೀನಿ ಇರಮ್ಮ.
ಹಾಲಿಲ್ಲ ಐತೆ ತಮ್ಮ, ಪ್ಯಾಕೆಟ್ ಐತಲ್ಲ ಹಾಲು.
ಪ್ಯಾಕೆಟ್ ಏನಕ್ಕೆ ಕಷ್ಟ?
ಎಲ್ರಿ ಅಲ್ಲಿ ಕೈ ತೊಳ್ಕೊಂಡ್ ಬರೋಣ.
ನೋಡಿದ್ರಲ್ಲ, ಇದಾಗಿರುತ್ತೆ ಬರೀ ಅರ್ಶಿನ ಶಾಸ್ತ್ರ ವ್ಲಾಗ್. ಬಳೆ ಶಾಸ್ತ್ರಕ್ಕೆ ಇನ್ನೂ ಗಾರ್ಜಿಯಸ್ ಆಗಿ ರೆಡಿ ಆಗಿದ್ಲು. ಅದು ನೆಕ್ಸ್ಟ್ ಪಾರ್ಟ್ ಟೂ ಆಗಿ ಬರುತ್ತೆ. ಇದು ತುಂಬ ಲೆಂತಿ ಆಗಬಾರ್ದಲ್ಲ, ಅದಕ್ಕೆ ಇದು ಪಾರ್ಟ್ ಒನ್ ಪಾರ್ಟ್ ಟೂ ಆಗಿ ಡೇ ಒನ್ ಹಾಕಿರ್ತೀನಿ. ಸೊ ಇದಾಗಿದೆ ಈ ದಿನದ vlog. Thank you so much for watching. ಈ ವಿಡಿಯೋ ಇಷ್ಟ ಆಗಿದ್ರೆ hit like, share, comment and subscribe. Thank you everyone.